ನಿಮ್ಮ ಜೀವನವನ್ನೇ ಬದಲಾಯಿಸುವ ಅಭ್ಯಾಸಗಳು. ಚಹಾ ಕುಡಿಯುವ ಬದಲು ಗ್ರೀನ್ ಟೀ ಕುಡಿಯಿರಿ. ಮೊಬೈಲ್ ಬಳಸುವುದಕ್ಕೆ ಬದಲು ಹೊರಗೆ ವಾಕಿಂಗ್ ಮಾಡಿ. ಸೋಂಬೇರಿತನ ತೋರಿಸುವ ಬದಲು ಕೆಲಸ ಮಾಡಲು ಸಮಯ ಕೊಡಿ. ಮಾತನಾಡುವುದಕ್ಕಿಂತ ಮೊದಲು ಹೇಳಿದ್ದನ್ನು ಕೇಳಿಸಿಕೊಳ್ಳುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಿ. ಅನಾವಶ್ಯಕ ಖರ್ಚು ಮಾಡುವ ಬದಲು ಗಳಿಸಿದ್ದರಲ್ಲಿ ಸ್ವಲ್ಪ ಭಾಗವನ್ನಾದರೂ ಉಳಿಸುವ ಅಭ್ಯಾಸ ಮಾಡಿಕೊಳ್ಳಿ. ಮಕ್ಕಳು ಸಂಜೆ ಶಾಲೆಯಿಂದ ಮನೆಗೆ ಬಂದಾಗ ಪಾಲಕರು ಮಕ್ಕಳಿಗೆ ಕೇಳಬೇಕಾದ ಪ್ರಶ್ನೆಗಳು: ಶಾಲೆಯಲ್ಲಿ ಇವತ್ತಿನ ದಿನ ಹೇಗಿತ್ತು? ಇಂದು ಶಾಲೆಯಲ್ಲಿ ಏನು ಮಾಡಿದ್ದೀರಿ? ಏನು ಇಷ್ಟ ಆಯಿತು? ಇವತ್ತು ಹೊಸತೇನು ಕಲಿತಿರಿ? ಶಾಲೆಯಲ್ಲಿ ಯಾವುದಾದರೂ ಕೆಟ್ಟ ಅನುಭವ ಆಯಿತೇ? ಈ ರೀತಿಯ ಪ್ರಶ್ನೆಗಳನ್ನು ಮಕ್ಕಳು ಶಾಲೆಯಿಂದ ಬಂದ ಕೂಡಲೇ ಕೇಳೋದ್ರಿಂದ ಮಕ್ಕಳಿಗೂ ಖುಷಿಯಾಗ್ತದೆ. ಹಾಗೆಯೇ ಅವರು ತಮ್ಮ ಪಾಲಕರ ಜೊತೆ ಮನಸ್ಸು ಬಿಚ್ಚಿ ಮಾತನಾಡುವ ಅಭ್ಯಾಸವನ್ನು ಬೆಳೆಸಿಕೊಳ್ತಾರೆ. ಈ ಲಕ್ಷಣಗಳು ಕಂಡು ಬಂದರೆ ಮೊಬೈಲ್ ಹ್ಯಾಕ್ ಆಗಿದೆ ಅಂತೇಳಿ ಅರ್ಥ. ಬ್ಯಾಟರಿ ಬೇಗ ಖಾಲಿಯಾದರೆ, ಫೋನ್ ಬಿಸಿ ಆದರೆ, ಫೋನ್ ಸ್ಲೋ ಆದರೆ, ಬ್ಲೂಟೂತ್ ಹ್ಯಾಕ್ ಆದರೆ, ಮೊಬೈಲ್ ಸ್ಕ್ರೀನ್ ಹೊಳೆದರೆ ನಿಮ್ಮ ಮೊಬೈಲ್ ಹ್ಯಾಕ್ ಆಗಿದೆ ಅಂತೇಳಿ ಅರ್ಥ. ಇಲ್ಲಿ ಹೇಳಿರುವ ಲಕ್ಷಣಗಳು ನಿಮ್ಮ ಮೊಬೈಲ್ನಲ್ಲೂ ಕಂಡು ಬಂದರೆ ಕೂಡಲೇ ಎಚ್ಚೆತ್ತುಕೊಳ್ಳಿ. ಈ ಜ್ಯೂಸ್ ಕುಡಿದ್ರೆ ವಯಸ್ಸಾಗುವುದೇ ನಿಂತು ಹೋಗುತ್ತಂತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. 30 ವರ್ಷ ಆದರೂ ಕೂಡ 18 ವರ್ಷದವರ ಥರ ಕಾಣ್ತೀರಾ. ಅದಕ್ಕೆ ಒಂದು ಕ್ಯಾರೆಟ್ ಕಟ್ ಮಾಡಿ, ಜೊತೆಗೆ ಒಂದು ಬೀಟ್ರೂಟ್ ಸಹ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ, ಇದಕ್ಕೆ ಸ್ವಲ್ಪ ದಾಳಿಂಬೆ ಹಣ್ಣು, 4 ಖರ್ಜೂರವನ್ನು ಹಾಕಿ ಒಂದು ಗ್ಲಾಸ್ ನೀರಿನ ಜೊತೆ ಚೆನ್ನಾಗಿ ರುಬ್ಬಿ ಸೋಸಿಕೊಂಡು ಬೆಳಗ್ಗೆ ಕುಡಿದರೆ ದೇಹದಲ್ಲಿ ರಕ್ತ ಹೆಚ್ಚಾಗಿ ಮುಖದಲ್ಲಿ ಹೊಳಪು ಬರ್ತದೆ. ಹಾಗೆಯೇ ದೇಹದಲ್ಲಿರುವ ಎಲ್ಲ ವೀಕ್ನೆಸ್ ಕೂಡ ಮಾಯವಾಗ್ತದೆ. ನಮ್ಮ ದೇಹದ ಆರೋಗ್ಯ ಚೆನ್ನಾಗಿದ್ದು ನಾವು ಲವಲವಿಕೆಯಿಂದ ಆಕ್ಟಿವ್ ಆಗಿದ್ದರೆ ನಮ್ಮ ದೇಹಕ್ಕೆ ವಯಸ್ಸಾಗಿದೆ ಅಂತ ಅನಿಸುವುದೇ ಇಲ್ಲ. ಖಾಲಿ ಹೊಟ್ಟೆಯಲ್ಲಿ ಈ ಡ್ರೈ ಫ್ರೂಟ್ಸ್ ತಿನ್ನಲು ಶುರು ಮಾಡಿದರೆ ದೇಹಕ್ಕೆ ಏನಾಗ್ತದೆ ಗೊತ್ತಾ? ಅಂಜೂರ ತಿಂದರೆ ರಕ್ತದ ಕೊರತೆ ತಿಂಗಳಲ್ಲಿ ಕಮ್ಮಿ ಆಗ್ತದೆ. ಬಾದಾಮಿ ತಿಂದರೆ ನಿಮ್ಮ ಸ್ಕಿನ್ ಹೊಳಿತದೆ, ನಿಮ್ಮ ದೇಹದ ದೌರ್ಬಲ್ಯ ದೂರವಾಗ್ತದೆ, ನೆನಪಿನ ಶಕ್ತಿ ಹೆಚ್ಚಾಗ್ತದೆ. ಹಾಗೆಯೇ ಒಣದ್ರಾಕ್ಷಿ ತಿಂದರೆ ಮಲಬದ್ಧತೆ ಸಮಸ್ಯೆ ದೂರವಾಗ್ತದೆ. ಇನ್ನು ಶೇಂಗಾ ತಿಂದರೆ ತೂಕ ಹೆಚ್ಚಾಗ್ತದೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಮಕ್ಕಳಿಗೆ ಹಾಲು ಬಿಸ್ಕೆಟ್ ಕೊಡ್ತಾ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋವನ್ನು ತಪ್ಪದೆ ನೋಡಿ. ತುಂಬ ತಂದೆ ತಾಯಿಯರು ಮಾಡುವ ತಪ್ಪು ಅಂದರೆ ಮಕ್ಕಳಿಗೆ ಹಸಿವಾದಾಗಲೆಲ್ಲ ಹಾಲು ಬಿಸ್ಕೆಟ್ ಕೊಟ್ಟು ಅವರ ಹೊಟ್ಟೆಯನ್ನು ತುಂಬಿಸುವುದು. ಹಾಲು ಬಿಸ್ಕೆಟ್ನಿಂದ ಅವರ ಹೊಟ್ಟೆಯನ್ನು ತುಂಬುತ್ತದೆ, ಆದರೆ ಇದರಿಂದ ಅವರಿಗೆ ಬೇಕಾಗಿರುವ ಪೋಷಕಾಂಶಗಳು ಸಿಗುವುದಿಲ್ಲ. ಇದರಿಂದ ಮಕ್ಕಳಲ್ಲಿ ತೂಕ ಹೆಚ್ಚಾಗುವ ಸಮಸ್ಯೆ ಉಂಟಾಗ್ತದೆ. ಬ್ರೆಡ್ಡು ಬಿಸ್ಕೆಟ್ಗಳಲ್ಲಿ ಮೈದಾ ಜಾಸ್ತಿ ಇರೋದ್ರಿಂದ ಮಲಬದ್ಧತೆ ಸಮಸ್ಯೆ ಉಂಟಾಗ್ಬೋದು. ಮಕ್ಕಳಿಗೆ ಹಾಲನ್ನು ಕೊಡಿ, ಆದರೆ ಅದನ್ನು ಸರಿಯಾದ ಪ್ರಮಾಣದಲ್ಲಿ ಕೊಡುವುದು ತುಂಬ ಮುಖ್ಯ. ಬಿಸ್ಕೆಟನ್ನು ಸಹ ಕೊಡಿ, ಆದರೆ ಅದಕ್ಕೆ ಮಿತಿ ಇರಲಿ. ಯಾರಿಗಾದರೂ ಇದ್ದಕ್ಕಿದ್ದಂತೆ ಉಸಿರಾಟದ ತೊಂದರೆ ಕಾಣಿಸಿಕೊಂಡ್ರೆ ಅವರನ್ನು ತಕ್ಷಣ ಮಲಗುವಂತೆ ಮಾಡಿ. ಕತ್ತಿನ ಕೆಳಗೆ ಒಂದು ದಿಂಬು, ಹೊಟ್ಟೆಯ ಕೆಳಗೆ 2 ದಿಂಬುಗಳು, ಹಾಗೆಯೇ ಕಾಲುಗಳ ಕೆಳಗೆ ಒಂದು ದಿಂಬನ್ನು 45 ನಿಮಿಷಗಳ ಕಾಲ ಇರಿಸಿದ್ರೆ ಉಸಿರಾಟವು ಮತ್ತೆ ಸಾಮಾನ್ಯವಾಗ್ತದೆ. ಇದನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ ಜೀವ ಉಳಿಸಲು ಸಹಾಯ ಮಾಡಿ.